ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Maxximo ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಏನ್ರಿ?
ಮಾಡಲ್ ಎಷ್ಟು ಗಾಡಿ ಇದು?
ಎರಡ್ ಸಾವಿರದ ಹದಿನಾರು ರೀ.
ಓನರ್?
ಓನರ್ ನಮ್ದ ರೀ ಗಾಡಿ ಅದ.
ಸಿಂಗಲ್ ಓನರಾ?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇದು ಪಾಸಿಂಗು ಇನ್ಸೂರೆನ್ಸ್ ಡ್ಯೂ ಐತ್ರಿ.
ಹೌದಾ? ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ನೀವು ಹೆಂಗೆ ಇದು ಮಾಡ್ತೀರಿ ಹಂಗೆ ಮಾಡ್ಕೊಡ್ತೇವ್ರಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ ರೀ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನ್ರಿ?
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಇಲ್ರಿ, ಕ್ಯಾಶ್. ನಾನು ಮೂರನೇ ಓನರ್ ರೀ.
ಹ್ಞೂ ಹ್ಞೂ ಹ್ಞೂ
ನಾನು ದಾವಣಗೆರೆ ತೊಗೊಂಬಂದಿದ್ರಿ ಗಾಡಿ.
ಹ್ಞೂ ಮೂರನೇ ಓನರ ನೀವು?
ಹ್ಞೂ ರೀ.
ಮೂರನೇ ಓನರ ನೀವು?
ಹ್ಞೂ ರೀ.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಲೊಕೇಶನ್ ರಾಣೆಬೆನ್ನೂರು ರೀ. ರಾಣೆಬೆನ್ನೂರು ಅದು ಹಳ್ಳಿ ಐತ್ರಿ.
ಹ್ಞೂ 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 ರನ್ನಿಂಗ್ ಎಷ್ಟು ಗಾಡಿ?
ಏನ್ರಿ?
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಏನಾತೈತ್ರಿ?
ರನ್ನಿಂಗ್ ರನ್ನಿಂಗ್ ಗಾಡಿ ಎಷ್ಟು ಹೊಡಿದೆ?
ರನ್ನಿಂಗ್ ಒಂದು ಚಿಲ್ಲರೆ ಹೊಡೈತ್ರಿ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ರೀ.
ಓಕೆ ಓಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಮ್ಯೂಸಿಕ್ ತರ ರೀ?
ಮ್ಯೂಸಿಕ್ ಏನಾದ್ರು ಹಾಕ್ಸಿದ್ರೆ ಒಳಗಡೆ?
ಇಲ್ರಿ ಇಲ್ರಿ, ಕುಷನ್ ಏನು ಅಲ್ರಿ, ಸೀಟ್ ಹಂಗ ಮಾಮೂಲಿ ಐತಿ.
ಹೌದಾ?
ಹ್ಞೂ ರೀ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಅಂದ್ರೆ ಇದು?
ಇದು ರಾಣೆಬೆನ್ನೂರು ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏನ್ರಿ?
ರೇಟ್ ಎಷ್ಟು ಹೇಳ್ತೀರಣ್ಣ?
ರೇಟ್ ನೋಡ್ರಿ ಸರ, ನೀವ ಏನ್ರ ಇದು ಮಾಡ್ರಿ. ನಮ್ಗೆ ಅಷ್ಟೊಂದು ಇದು ಇಲ್ರಿ. ನಾವು ಅವಾಗ ಇದು ಬಿದ್ದಿತ್ತಲ್ರಿ, ಲಾಕ್ಡೌನ್ ಬಿದ್ದಿತ್ತಲ್ ಸರ, ಅವಾಗ ತಗೊಂಡಿದ್ವಿ ಗಾಡಿನ.
ಹಾಂ.
ಅದನ್ನ ಮೂರು ಮೂವತ್ತು ತಗೊಂಡಿದ್ವಿ ರೀ ನಾನು.
ಇವಾಗ ಎಷ್ಟು ಹೇಳ್ತೀರಾ?
ಇವಾಗ ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೇನ್ರಿ. ನಮ್ಗೆ ಈಗ ದುಡಿಮೆ ಇಲ್ರಿ, ಟ್ಯಾಕ್ಸ್ ಕಟ್ಟಾಗದ ಆಗ ಸಲುವಾಗಿ ಕಟ್ಟೋದ್ರಿ. ಅದು ಸೆವೆನ್ ಪ್ಲಸ್ ಒನ್ ಗಾಡಿ ಅದು.
ಹೇಳಿ, ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಂತ?
ಫೈನಲ್ ನಮ್ಮ ಎಲ್ಲ ಅಂದ್ರೆ ಒಂದ್ ಎರಡು ಇಪ್ಪತ್ತಕ್ಕೆ ಮಾಡಿ ಕೈ.
ಎರಡು ಇಪ್ಪತ್ತು?
ಹ್ಞೂ ರೀ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಎಷ್ಟಕ್ಕೆ ಮಾಡಿಕೊಡಿ ಅಣ್ಣ.
ನೀವ ನೋಡ್ರಿ, ನಾ ಹೇಳಿ ಮಾಡ್ತೀರ ನೋಡ್ರಿ.
ಓಕೆ ಓಕೆ thank you ಅಣ್ಣ.
ಹ್ಞೂ ರೀ, ಅದಕ್ಕ ನಿನ್ನೆ ಬಿಟ್ಟಿದ್ದೀವಿ ರೀ ನಾವು ನಿಮ್ಮನ್ನ ಇದನ್ನ ನೋಡಿ.
ಓಕೆ ಓಕೆ ಓಕೆ, ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ತೀರಿ.